ಕಲ್ಬುರ್ಗಿ:ಟೌನ್ ಹಾಲ್,ಕಲಬುರಗಿ ಮಹಾನಗರ ಪಾಲಿಕೆಯ ಇಪ್ಪತ್ತೆರಡನೇ ಅವಧಿಗಾಗಿ ನೂತನ ಮೇಯರ್ ಆಗಿ ಆಯ್ಕೆಯಾದ ಯಲ್ಲಪ್ಪ ನಾಯ್ಕೋಡಿ ಮತ್ತು ಉಪಮೇಯರ್ ಆಗಿ ಆಯ್ಕೆಯಾದ ಹಿನಾ ಅಬ್ದುಲ್ ರೆಹಮಾನ್ ಕಲಬುರಗಿ ನಗರದ ಮಹಾನಗರ ಪಾಲಿಕೆ ಸಭಾಂಗಣದಲ್ಲಿ ಅಧಿಕಾರ ಸ್ವೀಕರಿಸಿದರು. ವಾರ್ಡ್ ನಂಬರ್ ಐವತ್ನಾಲ್ಕರ ಕಾಂಗ್ರೆಸ್ ಸದಸ್ಯರಾಗಿರುವ ಯಲ್ಲಪ್ಪ ನಾಯ್ಕೋಡಿ ಇಂದು ಅವಿರೋಧವಾಗಿ ಮಹಾನಗರ ಪಾಲಿಕೆ ಮೇಯರ್ ಆಗಿ ಆಯ್ಕೆಯಾದರು. ಇನ್ನು ನೂತನ ಮೇಯರ್ ಆಗಿ ಅಧಿಕಾರ ಸ್ವೀಕರಿಸಿದ ಯಲ್ಲಪ್ಪ ನಾಯ್ಕೋಡಿ ಮತ್ತು ಉಪಮೇಯರ್ ಹಿನಾ ರೆಹಮಾನ್ರನ್ನ ಶಾಸಕಿ ಖನೀಜ್ ಫಾತಿಮಾ, ಪಾಲಿಕೆ ಆಯುಕ್ತ ಭುವನೇಶ್ ಪಾಟೀಲ್, ದೇವಿದಾಸ್ ಸೇರಿದಂತೆ ಅನೇಕರು ಶುಭ ಕೋರಿದರು. Mallikarjuna Sangolgi, N K S T V four news, Kalaburagi.
ಇಪ್ಪತ್ತೆರಡನೇ ಮೇಯರ್ ಆಗಿ ನನ್ನನ್ನು ಚುನಾಯಿಸಲಾಗಿದೆ. ಅದು ಪರಿಶಿಷ್ಟ ಪಂಗಡದ ಒಂದು ಮೀಸಲು ಸ್ಥಾನ. ಮೀಸಲು ಸ್ಥಾನದಲ್ಲಿ ನನ್ನನ್ನು ಮಹಾಪೌರನಾಗಿ ಸರ್ಕಾರದ ಆದೇಶದಂತೆ ಮಾಡಲಾಗಿದೆ. ಈ ನನ್ನ ಒಂದು ಆಯ್ಕೆಗೆ ಕಾರಣರಾದಂಥ ನಮ್ಮ ಪಕ್ಷದ ಹಿರಿಯ ನಾಯಕರು ಆದಂಥ ಎ ಐ ಸಿ ಸಿ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರ ಆಶೀರ್ವಾದದಿಂದ ಮತ್ತು ಈ ಜಿಲ್ಲಾ ಉಸ್ತುವಾರಿ ಮಂತ್ರಿ ಪ್ರಿಯಾಂಕಾ ಖರ್ಗೆ ಅವರ ಒಂದು ಅಪೇಕ್ಷೆಯಂತೆ ಮತ್ತು ಶರಣ್ ಪ್ರಕಾಶ್ ಪಾಟೀಲ್ ಅವರ ಒಂದು ಒಂದು ಆತ್ಮೀಯತೆಯಿಂದ ಮತ್ತು ದರ್ಶನಾಪುರ ಸಾಹೇಬರ ಒಂದು ಆತ್ಮೀಯತೆ, ಅವರೆಲ್ಲರ ಒಂದು ಸಹಕಾರದಿಂದ ನನಗೆ ಇವತ್ತಿನ ದಿವಸ ಮೇಯರ್ ಸ್ಥಾನವನ್ನು ವಹಿಸಿಕೊಳ್ಳಲಾಗಿದೆ. ನನಗೆ ನನ್ನ ಕಲೀಗ್ಸ್ ಆದಂಥ ಎಲ್ಲ ಪಾಲಿಕೆಯ ಇಪ್ಪತ್ತೇಳು ಜನ ನಮ್ಮ ಪಕ್ಷದ ಚುನಾಯಿತ ಸದಸ್ಯರುಗಳು ಮತ್ತು ನನ್ನನ್ನು ಪರೋಕ್ಷವಾಗಿ ಮತ್ತು ಅಪರೋಕ್ಷವಾಗಿ ಸಹಾಯ ಮಾಡಿದಂಥ ಎಲ್ಲ ನನ್ನ ಆತ್ಮೀಯರಿಗೆ ತಮ್ಮ ಮಾಧ್ಯಮದ ಮುಖಾಂತರ ಧನ್ಯವಾದ ಹೇಳುತ್ತಾ,
ಉತ್ತರ ಮತಕ್ಷೇತ್ರ
ಮತ್ತು ಉತ್ತರ ಮತ್ತು ದಕ್ಷಿಣ ಮತಕ್ಷೇತ್ರದ ಶಾಸಕರು ಕನೀಜ್ ಫಾತಿಮಾ ಮೇಡಮ್ ಅವರ ಉತ್ತರ ಮತಕ್ಷೇತ್ರ ಶಾಸಕರು, ದಕ್ಷಿಣ ಮತಕ್ಷೇತ್ರ ಶಾಸಕರಾದ ಅಲ್ಲಮಪ್ರಭು ಪಾಟೀಲ್ ಅವರು ಮತ್ತು ಎಂ ಎಲ್ ಸಿ ಆದಂಥ ಹಿರಿಯರಾದಂಥ ತಿಪ್ಪಣ್ಣ ಅಪ್ಪ ಕಮಕನೂರ್ ಸಾಹೇಬರು ಮತ್ತು ಜಿಲ್ಲಾ ಅಧ್ಯಕ್ಷರಾದಂಥ ಮತ್ತು ಎಂ ಎಲ್ ಸಿ ಆದಂಥ ಜಗದೇವ್ ಗುತ್ತೇದಾರ್ ಅವರು ಮತ್ತು ವಿಧಾನ ಪರಿಷ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಚಂದ್ರಶೇಖರ್ ಪಾಟೀಲ್ ಉನ್ನಾವದ್ರವರು, ಇವರು ಸಹಿತ ಬಹಳ ಒಂದು ಉತ್ಸಾಹದಿಂದ ನನ್ನನ್ನು ಈ ಸ್ಥಾನದಲ್ಲಿ ಕೂರಿಸಿದ್ದಾರೆ.
ಚಂದ್ರಶೇಖರ್
ನಾನು ಇವತ್ತಿನ ದಿವಸ ಮಹಾಪೌರರಾಗಿ ಇವತ್ತಿನ ನನ್ನ ಜವಾಬ್ದಾರಿ, ನಗರದಲ್ಲಿ ಬಹಳಷ್ಟು ಸಮಸ್ಯೆಗಳು ಉಲ್ಬಣ ಆಗಿವೆ. ತಮ್ಗೆ ಗೊತ್ತಿರುವ ಹಾಗೆ ಈ ಮಳೆಗಾಲ ಪ್ರಾರಂಭ ಆಗಿರುವುದರಿಂದ ಡೆಂಗು, ಮಲೇರಿಯಾ ಅತಿ ಅವಶ್ಯಕವಾಗಿ ಹರಡ್ತಾ ಇದೆ. ಇದು ಹತೋಟಿಗೆ ಬರದಂತ ಒಂದು ಸ್ಥಿತಿ ನಿರ್ಮಾಣ ಆಗಿದೆ ಇಡೀ ರಾಜ್ಯದಲ್ಲಿ, ಅದು ನಮ್ಮ ಗುಲ್ಬರ್ಗ ಜಿಲ್ಲೆ ಮತ್ತು ನಗರದಲ್ಲಿ ಸಹಿತ. ನಾವು ಈ ಮಹಾಪೌರ ಆದ ನಂತರ ನಾನು ಯಾಕಿಷ್ಟು ಬೇಗ ಇವತ್ತು ಚಾರ್ಜ್ ತಗೊಂಡಿನಂತಂದ್ರೆ, ಬಹುಶಃ ಎರಡು ದಿವಸ ಬಿಟ್ಟು ತಗೋಬೋದಿತ್ತು. ಆದ್ರೆ ಇದೇ ರೀತಿ ನಾವು ಸಮಯ ವೇಸ್ಟ್ ಮಾಡದೆ ಇವತ್ತು ಚಾರ್ಜ್ ತಗೊಂಡು ನಾಳೆ ಅಧಿಕಾರಿಗಳು ಎಲ್ಲರನ್ನೂ ಕರೆದು, ಸಂಬಂಧಪಟ್ಟ ಅಧಿಕಾರಿಗಳು ಕರೆದು ಏನು ಸಮಸ್ಯೆ ಇದೆ, ಯಾವ್ಯಾವ ಕೆಲಸ ಎಷ್ಟು ಪೆಂಡಿಂಗ್ ಉಳಿದಿವೆ, ಯಾಕೆ ಉಳಿದಿವೆ, ಯಾವ ಹಂತದಲ್ಲಿವೆ, ಅವೆಲ್ಲವನ್ನು ಸುದೀರ್ಘವಾಗಿ ಚರ್ಚಿಸಲು ಅದಕ್ಕೆ ನಾಳೆ ನಾನು ಅಧಿಕಾರಿಗಳ ಒಂದು ಸಭೆಯನ್ನು ಕರಿತಾ ಇದ್ದೀನಿ. ಆದಷ್ಟು ಬೇಗ ಈ ಒಂದು ನಮ್ಮ ಪಾಲಿಕೆಯ ವ್ಯವಸ್ಥೆ, ಆಡಳಿತ ವ್ಯವಸ್ಥೆ ಸ್ವಲ್ಪ ಜಿಗುಟುಗಟ್ಟಿದೆ. ಇದನ್ನು ಸ್ವಲ್ಪ ಸರಳ ಮಾಡ್ಬೇಕಂದ್ರೆ ಸ್ವಲ್ಪ ಜರ ಪುಷ್ ಮಾಡಿ ಜರ ಓಡಿಸ್ಬೇಕಾಗ್ತದೆ. ಅದಕ್ಕಾಗಿ ನಾವು ಅಧಿಕಾರಿ ಜೊತೆಯಲ್ಲಿ ಒಂದು ಮಧುರವಾದ ಒಂದು ಬಾಂಧವ್ಯ ಇಟ್ಟುಕೊಂಡೆ ಅವ್ರಿಗೆ ನಾವು ಹರಾಸ್ಮೆಂಟ್ ಮಾಡೋದಿಲ್ಲ. ಆದ್ರೆ ಅವ್ರ ಕೆಲಸ ಹೇಳಿದ ಕೆಲಸ ಮಾಡಬೇಕು. ಹೇಳಿದ ಕೆಲಸ ಮಾಡಿ ಜನರ ಕಲ್ ಕಷ್ಟಗಳಿಗೆ, ಜನರ ಸಮಸ್ಯೆಗಳಿಗೆ ಸ್ಪಂದನೆ ಕೊಡ್ಬೇಕು. ನಮ್ದು ಇಷ್ಟೇ, ನಾವೇನು ಅವ್ರಿಗೆ ಯಾವ್ದು ಬೇರೆ ಬೇರೆ ಏನು ಹೇಳಂಗಿಲ್ಲ. ಹೇಳಿದ ತಕ್ಷಣ ಎಲ್ಲೇ drainage U G D problem ಆಯ್ತು, ಸಡನ್ಲಿ ಅಟೆಂಡ್ ಆಗ್ಬೇಕು. ನೀರಿನ ಸಮಸ್ಯೆ ಆಯ್ತು, ಸಡನ್ಲಿ ಅಲ್ಲಿ ಹೋಗ್ಬಿಟ್ಟು ಜನ. ಯಾಕೆ ನಮ್ಮಲ್ಲಿ ದುನಿಯಾ ಸಾಕಷ್ಟು ಸ್ಟಾಫ್ ಅದ, ಕೆಳ ಕೆಳ ಕೆಲಸ ಮಾಡೋಂಥ ಸಿಬ್ಬಂದಿ ವರ್ಗ ಅದ. ಇಷ್ಟೆಲ್ಲ ಇದ್ರ ಸಹಿತ ಸ್ವಲ್ಪ ಆಡಳಿತ ಸ್ಥಿತಿ ಸ್ವಲ್ಪ ಬಿಗಡಾಯಿಸಿದೆ. ಇದು ಸರಿದಾರಿಗೆ ತರಬೇಕಂತೇಳಿ ನಾನು ಅರ್ಜೆಂಟಾಗಿ ಇವತ್ತು ಚಾರ್ಜ್ ತಗೊಂಡು ನಾಳೆ ಅಧಿಕಾರಿಗಳ ಒಂದು ಹಂತ ಹಂತ ಶಾಖಾವಾರು ಸೆಕ್ಷನ್ ವೈಸ್ ಎಲ್ಲ ಆಫೀಸರ್ಸ್ ಮೀಟಿಂಗ್ ಕರೆದು ಏನು ಸಮಸ್ಯೆ ಇದೆ ನಗರದಲ್ಲಿನ ಒಂದು ಸ ಇದ್ರ ಬಗ್ಗೆ ಅಂತೇಳಿ ಚರ್ಚಿಸಕ್ಕೆ ಬೇಗ ನಾನು ಇವತ್ತು ಚಾರ್ಜ್ ತಗೊಂಡಿದ್ದೀನಿ. ಅದಕ್ಕಾಗಿ ನಾನು ನನಗೆ ವಹಿಸಿಕೊಟ್ಟಂಥ ಜವಾಬ್ದಾರಿ, ನಾನು ಮಹಾನಗರ ಪಾಲಿಕೆ ಸುಮಾರು ಇಪ್ಪತ್ತೆಂಟು ವರ್ಷಗಳಿಂದ ಈ ಪಾಲಿಕೆಯಲ್ಲಿ ಇದ್ದಿದ್ದೀನಿ. ನಮ್ಮ ಮಿಸೆಸ್ ಎರಡು ಟೈಮ್ ಕಾರ್ಪೊರೇಟರ್ ತೊಂಬತ್ತಾರರಿಂದ, ನಾನು ಎರಡು ಟೈಮ್ ಕಾರ್ಪೊರೇಟ್ರು. ನಗರದ ನಾನು ಈ ಮುಂಚೆ ಚುನಾಯಿತ ಆದಂಥ ಏರಿಯಾಗಳು ಯಾವ ರೀತಿ ಇದ್ದವು ಅಂದ್ರೆ ಪೂರಾ slum, backward area, S C S T ಏರಿಯಾಗಳು, ಆಶ್ರಯ ಏರಿಯಾಗಳು, ಸ್ಲಮ್ ಏರಿಯಾಗಳು ಅಂತಲ್ಲಿ ನಾವು ಇಪ್ಪತ್ತ್ ಮೂರು ವರ್ಷ ಅಲ್ಲಿ ಸೇವೆ ಮಾಡಿದ್ದೀವಿ. ಜನರ ಸಮಸ್ಯೆಗಳನ್ನ ಅರ್ಥ ಮಾಡ್ಕೊಂಡಿದ್ದೀವಿ. ಜನರ ಕನ್ ಕಷ್ಟಗಳು ಯಾವ ರೀತಿ ನಾವು ಸ್ಪಂದಿಸ್ಬೇಕಂತೇಳಿ ಒಂದು ಒಂದ್ ರೀತಿ ನಮ್ಗೆ ಟ್ರೈನಿಂಗ್ ಆದಂಗೆ ಆಗ್ಯದ. ಅದು ಇದೇ ರೀತಿ ಈಗ ದೊಡ್ಡ ಸ್ಥಾನ ಸಿಕ್ಕದ ನಾನು ಒಂದು ವಾರ್ಡ್ಗೆ ಸೀಮಿತ ಆಗಿದ್ದ ಮೊದಲು ನಾನು ಈಗ ಇಡೀ ಐವತ್ತೈದು ವಾರ್ಡಕ್ಕೆ ನಾನು ಯಾವ ರೀತಿ ಕೆಲಸ ಮಾಡಬೇಕು, ಐವತ್ತೈದು ವಾರ್ಡ್ಗಳಲ್ಲಿ ನಮ್ಮ ಸದಸ್ಯರುಗಳನ್ನು ಎಲ್ಲರೂ ತೆಗೆದುಕೊಂಡು ಯಾವ ರೀತಿ ನಾವು ಕೆಲಸ ಮಾಡಬೇಕು, ಅವರ ಸಲಹೆ, ಅವ್ರದ ಒಂದು ಸಹಕಾರದಿಂದ ಮತ್ತು ಅಲ್ಲಿದ್ದಂಥ ನಾಗರಿಕರ ಒಂದು ಸಹಕಾರದಿಂದ ಒಂದು ಅಭಿವೃದ್ಧಿ ನಗರ ಮಾಡಬೇಕು ಅಂತೇಳಿ ಒಂದು ವಿಷನ್ ಕನಸು ಕಾಣ್ತಾ ಇದ್ದೀನಿ. ಏಕೆಂದ್ರೆ ನನ್ನ ಸರ್ವಿಸ್, ನಾನು ನಂದು ಸೀನಿಯಾರಿಟಿ ಅಂತ ಸೀನಿಯಾರಿಟಿಗೆ ತಕ್ಕಂತೆ ಕೆಲಸ ಮಾಡ್ಬೇಕಂತ ಒಂದು ನಿರೀಕ್ಷೆ ಅದ ನಂದು.
ಅಲ್ಲ, ಕಲಬುರಗಿ ಮೇನ್ ಪ್ರಾಬ್ಲಮ್ ಅಂತಂದ್ರೆ ಈಗ ಸದ್ಯಕ್ಕಂದ್ರೆ ಕುಡಿಯುವ ನೀರಿಂದು ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸ.
ಕೂಡ ಏನಿದೆ
ಅದಕ್ಕೆ ಏನ್ ಮಾಡ್ಬೇಕಂತ ನೀವು ಪ್ಲಾನ್ ಹಾಕೊಂಡ್ರಿ?
ಈಗ ಅದು ಏನಾಗ್ಲತ್ತರಿ, ಎಲ್ ಎನ್ ಟಿ ಕಂಪನಿಯವರು, ದೊಡ್ಡ ಕಂಪನಿಯವರು ತಗೊಂಡಾರ, ಅವ್ರು ಟೆಂಡರ್ ತಗೊಂಡು ಅವ್ರು ಕೆಲಸ ಮಾಡ್ತಾ ಇಲ್ಲ, ಬೇರೆ ಸಬ್ ಕಾಂಟ್ರಾಕ್ಟ್ ಕೊಡ್ಲತ್ತಾರ. ಅದು ತಪ್ಪದ.
ಯಾಕಂದ್ರೆ ಸಬ್ ಕಾಂಟ್ರಾಕ್ಟ್ ಕೊಡಬಾರ್ದು ಅವ್ರು. ಅವರಲ್ಲಿ ಅಷ್ಟು ಮಟೀರಿಯಲ್ಸು, ಅಷ್ಟು ಸ್ಟಾಫ್ಸು, ಅಷ್ಟೆಲ್ಲ ವೆಹಿಕಲ್ಸ್ ಇದ್ದ ನಂತರ ಅವರು ಏಳು ಎಂಟು ಎಂಟು ನೂರು ಕೋಟಿ ಬಿಟ್ಟು ಟೆಂಡರ್ ಟೆಂಡರ್ ಹಿಡೋರು ಅವರು. ಅವ್ರು ಟೆಂಡರ್ ತೊಗೊಂಡಂತ ಅವ್ರಲ್ಲಿ ಏನು ಮಟೀರಿಯಲ್ ಇಲ್ಲ. ಸ್ವಲ್ಪ ಮೆಟೀರಿಯಲ್ ತೊಗೊಂಡು ಬೇರೆ ಕಾಂಟ್ರಾಕ್ಟ್ ಕೊಟ್ರೆ ಹಣವಿಲ್ಲ. ಅವ್ರು ಬೇರೆ ಕಾಂಟ್ರಾಕ್ಟ್ ಕೊಡ್ತಿದ್ರು ನಾವೇ ಮಾಡ್ಬೋದಿತ್ತು ಕೆಲಸ. ನಮ್ಮಲ್ಲಿ ಸಾಕಷ್ಟು ಕಾಂಟ್ರಾಕ್ಟರ್ ಅದ್ರ, ನಮ್ಮಲ್ಲಿ ಟೆಕ್ನಿಕಲ್ ಸ್ಟಾಫ್ ಅದ, ನಾವು ಮಾಡ್ಬೋದಿತ್ತಲ್ಲ. ಸರ್ಕಾರ ಅಲ್ಲಿ ಟೆಂಡರ್ ಫಾಸ್ಟ್ ಮಾಡ್ತಾರೆ ಇವರು, ದೊಡ್ಡ ಕಂಪನಿ ಜಲ್ದಿ ಮಾಡ್ತಾರೆ, ವಿತಿನ್ ಪೀರಿಯಡ್ ಮಾಡ್ತಾರೆ ಅಂತ ಕೊಟ್ಟಿತ್ತು. ಈಗ ನಾಲ್ಕು ವರ್ಷ ಅಲ್ಲಿಗೆ ಬಂತು. ಅವ್ರಿಗೆ ಕೊಟ್ಟಿದ್ದೆ ಐದು ವರ್ಷ ಪೀರಿಯಡ್ ಅದ, ಐದು ವರ್ಷ ಮುಗಿಸ್ಬೇಕಂತ ಇತ್ತು. ನಾಲ್ಕು ವರ್ಷ ಆಗ್ಯದ, ಇನ್ನೂ ಏನೇನು ಅವ್ರಿಗೆ ಮೂವತ್ತು ಪರ್ಸೆಂಟ್ ಕೆಲಸ ಆಗಿಲ್ಲ. ಅದಕ್ಕೆ ನಾವು ಅಧಿಕಾರಿಗಳು ಏನು ಯಾವ ಎದ್ರ ಎದ್ರ ಸಲುವಾಗಿ ಇದು ಸ್ಲೋ ಆಗ್ಲತ್ತದ, ಕಾರಣ ಏನು? ಏನ್ ನಮ್ಮ ಅಧಿಕಾರಿಗಳ ಕೊರತೆನೋ, ಅದ್ರ ಮೇಲೆ ಇನ್ಸ್ಪೆಕ್ಷನ್ ಮಾಡಕ್ಕೋ, ಏನು ಸರ್ಕಾರದ ದುಡ್ಡು ಕೊಟ್ಟಿಲ್ಲ ಅವರಿಗೆ, ಯಾಕೆ ಇದು ಮಾಡುತ್ತ ಸ್ವಲ್ಪ. ಅದಕ್ಕಾಗಿ ನಾವು ನಾಳೆ ಮೀಟಿಂಗ್ ಕರಿತಾ ಇದೀವಿ. ಅಧಿಕಾರಿ
ಕಳೆದ ಬಾರಿ ಮೇಯರ್ನು ಇದೇ ತರ ಹೇಳಿ ಒಂದೂವರೆ ವರ್ಷ ತಗೊಂಡೋದ್ರು. ಎಲ್ ಎನ್ ಟಿ ವಿರುದ್ಧ ಒಂದು ಸಣ್ಣ ಕೆಲಸ ಕೂಡ ಆಗ್ಲಿಲ್ಲ. ನೀವೇನಾದ್ರೂ ಮಾಡ್ಬೋದಾ? ಜನ ಜನ ಆಚೆ ಇಡ್ಬೋದಾ? ನೀವೇನಾದ್ರೂ ಮಾಡ್ತೀರಿ ಅಂತೇಳಿ.
ಇಳ್ಬೋದು ಇಳ್ಬೋದು ಜನರ ಆಸೆ, ಜನರಿಗೆ ಆಸೆಗೆ ತಕ್ಕಂತೆ ಕೆಲಸ ಮಾಡ್ಬೇಕಂತೇಳಿ ನಾನು ಒಂದು ವಿಷನ್ ಇಟ್ಕೊಂಡು ಹೊಂಟಿದ್ದೀನಿ ನಾನು.
ಈಗ ಅದು ಬಿಟ್ಟಂತೆ ಬೆಳಗ್ಗೆ ನೀವು ಬಹುಶಃ ಚುನಾವಣೆಯಲ್ಲಿ ಮೊದಲ ಬಾರಿಗೆ ಅನ್ಕೋತೀನಿ, ಒಳಗೆ ಚುನಾವಣೆ ನಡೀತು, ಹೊರಗೆ ಪ್ರತಿಭಟನೆ ನಡೀತು ಬೀದಿ ನಾಯಿಗಳದ್ದು. ಪಾಲಿಕೆಯಿಂದ ಬೀದಿ ನಾಯಿಗಳು ಹಿಡಿಯೋದು ಯಾವುದೂ ಇದೇ ಆಗ್ತಾ ಇಲ್ಲ. ಅದಕ್ಕೆ ಏನ್ ಮಾಡ್ತೀರಿ? ಪ್ರತಿ ಏರಿಯಾಕ್ಕೂ ಬೀದಿ ನಾಯಿಗಳು, ಸ್ಲಮ್ಗಳಂತೂ ಬೀದಿ ನಾಯಿ ಜನಕ್ಕಿಂತ ಬೀದಿ ನಾಯಿಗಳು.